ಸರ್.
ಕರುಣೆಯಾದ ಕ್ಷಣದಲ್ಲಿ ಜೀವನದಲ್ಲಿ ಪಾವನ ಸಂತೋಷ ದೊರಕಲಿ. ಅರಸೀಕೆರೆಯ ನೆಲವೇ ಪವಿತ್ರ ಧಾಮ, ಸೇವೆ ಮಾಡುವ ಹೃದಯವೇ ಪರಮಧರ್ಮ.
ಇವರಿಗೆಲ್ಲರಿಗೂ ಕಸ್ತೂರ್ಬಾ ಗೋ ಪರಿವಾರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಪ್ರಾಣಿ ಪ್ರಿಯರಿಗೆ ಸನ್ಮಾನ. ನಿಮ್ಮೆಲ್ಲರ ನೆಚ್ಚಿನ ಕೆಂಪ ನಾಯ್ಕ್ ವೇದಿಕೆ ಮೇಲೆ ಬರಬೇಕು ಚಪ್ಪಾಳೆ ಮೂಲಕ. ಸುಮಾರು ಕೆಂಪ ನಾಯ್ಕ್.
ಅದೇನಾರು ಹಸು ತಿನ್ನೋದು ಬಿಟ್ಟು ಈ ಮನುಷ್ಯನ ಕಡೆ ಚೆಂಗ ನೆಗೆದು ಬಿಟ್ರೆ ಮನುಷ್ಯತನ. ಆದ್ರೂ ಕೂಡ ಅವನೆಲ್ಲ ಧೈರ್ಯ ಮಾಡಿ ಹಸುನ ತಪ್ಪಿಸಿ ಹುಲಿಯನ್ನ ಓಡಿಸ್ತಾನೆ ಅಲ್ಲಿಂದ. ಅವಾಗ ಗೋಮಾತೆ ಅದು ಹಸು ಉಳಿತಾ ಇದ್ವಿ. ಆದ್ರೆ ಹಿಡಿಯೋದ್ ಮೂಲಕ ಇವತ್ತು ಪುಣ್ಯಕೋಟಿ ಅಂತ ಹಸುಗಳು ಇದಾವಲ್ಲ ಇವತ್ತು.
ವೇಷವನ್ನು ತೊಟ್ಟು ಬಂದಂತ ಜಾನ್ವಿಕಾ ಪವಿತ್ರ ಅರುಣ್ ಅವರ ಪುತ್ರ ದಿವ್ಯಶ್ರೀ ಮಹಾಲಕ್ಷ್ಮಿ ಮಂಜು ಕುಮಾರ್, ಶ್ರೀಯುತ ಭಾನುಪ್ರಿಯ ಅವರು ಕೂಡ. ಗಾಡಿ ಮಧ್ಯದಲ್ಲಿದೆಯಂತೆ, ದಯವಿಟ್ಟು ಚೂರು ತೆಗಿಬೇಕು.
ಪಾವನ ಸ್ಪಂದನೆ, ನಮ್ಮ ಕೈ ಜೋಡಿಸಿ ಬನ್ನಿ, ದಾನ ಧರ್ಮದ ಮಂದಿರವೇ ಕಸ್ತೂರಿ ಬಾ ಗೋಶಾಲೆ, ನಮ್ಮೆಲ್ಲರ ಆಸರೆ.
ಐವತ್ತೊಂದು ಮೂವತ್ನಾಲ್ಕು.
ಸೇವೆ ಪ್ರೀತಿ ಧರ್ಮದಲ್ಲಿ ಬೆಳಗಿಸೋಣ ಜಗನೆಲೆ. ಗೋಮಾತಾ ಕರುಣೆಯಿಂದ.
ಅರಸೀಕೆರೆಯ
ಮಹೇಂದರ್ ಜಿ, ಗೋಕುಲ ಗೋಶಾಲೆ, ಕ್ಯಾತ್ಸಂದ್ರ, ತುಮಕೂರು ಅವರು ಕೂಡ.
ದಾನ ಬೆಳೆ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೇನೆಂಬೆ ಕಾಣ ರಾಮನಾಥ ಅಂತ. ಈ ಜಗತ್ತಿಗೆ ಭೂಮಿ.
ಪ್ರೀತಿ ನಿತ್ಯ ನೂತನ. ಹಸಿರು ಗಾವಿನ ಹಾಡಿನಲ್ಲಿ ದಂಗೆಯ ಪಾವ.
ಇವರು ವಿಜಯ ಕರ್ನಾಟಕ ಹಾಗೂ ಪ್ರಗತಿಪರ ರೈತ ತಾಲೂಕು ಪ್ರಶಸ್ತಿ ಕೂಡ ದೊರಕಿದೆ. ಇವರಿಗೆ ನಾವು ಸನ್ಮಾನ ಮಾಡ್ತಿರುವುದು ಶ್ರೀಮತಿ ಇಂದ್ರಮ್ಮ ಕುಮಾರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಶ್ರೀಯುತ ಸ್ವಾಮೀಜಿ ಅವರಿಂದ ಆಶೀರ್ವಾದವನ್ನು ಕೂಡ ಅವರಿಗೆ.
ಅರಸೀಕೆರೆಯ ಸೌಂದರ್ಯ ಹಾಡೋಣ, ಕಸ್ತೂರಿ ಗೋಶಾಲೆ ಸೇವೆಯಲ್ಲಿ ಬೇಸೋಣ. ಗೋಮಾತೆ.
ಶ್ರೀಮತಿ ಇಂದ್ರಮ್ಮ ಬಿ ಡಿ ಕುಮಾರ್ ಅವರು. ಇವರು ಶ್ರೀಯುತ ಬಿ ಡಿ ಕುಮಾರ್ ಅವರು ಕೋಡಿಮಠ ಶಾಲೆಯಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾರೆ. ತಮ್ಮ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಶಾಲಾ ಕಾಲೇಜು ಅವಧಿ.